Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Actually ಇವತ್ತೊಂದು ಡಿಫ್ರೆಂಟ್ ಆಗಿರೋ vlog ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಏನಾಯ್ತು ಅಂದರೆ ಕಂಪ್ಲೀಟ್ಲಿ ಗೆಸ್ಟ್ ಇವತ್ತು ಇಂಟೀರಿಯರ್ ಡಿಸೈನರ್ ಅನ್ನೋದಕ್ಕಿಂತ ಆರ್ಕಿಟೆಕ್ಟ್ ಬಂದಿದ್ರು, ಹಾಗೆ ಫ್ಯಾಬ್ರಿಕೇಶನ್ ಅವ್ರು ಬಂದಿದ್ರು, ಸತ್ಯ ಸರ್ ಜತ್ತಿ ಅಣ್ಣ ಬಂದಿದ್ರು. ಎಲ್ಲರೂ ಇವತ್ತು ಮಧ್ಯಾಹ್ನದ ಊಟ ಆಗಲಿ, ಅಲ್ಲಿ ಮನೆ ಹತ್ರ ಒಂದು ವಿಸಿಟು ಎಲ್ಲ ಫುಲ್ ಡೇ ಬ್ಯುಸಿ ಆಗ್ಬಿಟ್ಟೆ, ಅದನ್ನು ಶೂಟ್ ಮಾಡಲಿಲ್ಲ. ಹಾಗೆ ತುಂಬ ತುಂಬ ಅಂದರೆ ತುಂಬ ಫ್ರೀಕ್ವೆಂಟಾಗಿ ನನಗೆ ಒಂದು ಮೆಸೇಜ್ ಬರ್ತಾನೆ ಇತ್ತು. ಏನಂದರೆ ಪರ್ಸ್ನಲ್ ಮೆಸೇಜ್, ಪಾಪ ಅವ್ರು ನನಗೆ ಮನೇಲಿ ತುಂಬ ಪ್ರಾಬ್ಲಮ್ ಇದೆ, ನನಗೆ ಡೀಟೇಲಾಗಿ ನೀವು ಅಮಾವಾಸ್ಯೆ ಪೂಜೆ ಬಗ್ಗೆ ಹೇಳ್ಕೊಡಿ ಮ್ಯಾಮ್ ಅಂತ ಹೇಳಿ. ಸೊ ಆದಷ್ಟು ಇವತ್ತು ಅಮಾವಾಸ್ಯೆ ಪೂಜೆ ಬಗ್ಗೆ ನಾನು ನಿಮಗೆ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ಒಂದಷ್ಟು ಟಿಪ್ಸ್ನೂ ಹೇಳ್ತೀನಿ. ಹಾಗೆ ಹಳೆಯ ಅಮಾವಾಸ್ಯೆ ಪೂಜೆಯ, ಯಾಕಂದರೆ ಈ ಸಲದ ಅಮಾವಾಸ್ಯೆ ಇರೋದು ಸೋಮವಾರ, ನಾನು ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಿಬಿಟ್ರೆ ನಿಮಗೆ, ನಾನು ಶನಿವಾರ ಭಾನುವಾರ ಹೇಗಿದ್ರು ವಿಡಿಯೋ ಹಾಕಲ್ಲ, ಸಾಧ್ಯವಾದರೆ ಲೈವ್ ಅಂತೂ ಮಾಡೇ ಮಾಡ್ತೀನಿ. ಇವತ್ತು ಈ ವಿಡಿಯೋ ಹಾಕ್ಬಿಟ್ರೆ ಸೋಮವಾರ ಅಮಾವಾಸ್ಯೆ ಪೂಜೆ ಮಾಡೋಕ್ಕೆ ನಿಮ್ಗೆಲ್ರಿಗೂ ಅನುಕೂಲ ಆಗುತ್ತೆ ಅಂದ್ಕೊಂಡು ನಾನು ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಅಮಾವಾಸ್ಯೆ ದಿನ ಏನು ಮಾಡಬಾರ್ದು ಅಂತ ಮೊದಲಿಗೆ ಹೇಳ್ಬಿಡ್ತೀನಿ. ಅಮಾವಾಸ್ಯೆ ದಿನ ಹೇರ್ ಕಟ್ ಮಾಡಿಸ್ಬಾರ್ದು, ಕೂದಲು ಕಟ್ ಮಾಡಿಸೋದಾಗಲಿ, ಉಗುರನ್ನು ಕಟ್ ಮಾಡೋದಾಗಲಿ, ಆ ಥರ ಕೆಲಸಗಳನ್ನ ಅಮಾವಾಸ್ಯೆ ದಿನ ಮಾಡಬಾರ್ದು. ಹರಿದಿದ್ದ ಬಟ್ಟೆ ಹಾಕೋಬಾರ್ದು, ಕೂದಲು ಬಿಟ್ಕೊಂಡು ಓಡಾಡಬಾರ್ದು ಮನೆಯಲ್ಲಿ. ನಾನು ಸಾಮಾನ್ಯ ಅಮಾವಾಸ್ಯೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ದಿನ ತಲೆ ಸ್ನಾನ ಮಾಡೋಕ್ಕೆ ಹೋಗಲ್ಲ, ಕಾರಣ ಕೂದಲು ಬಿಚ್ಕೊಂಡು ಓಡಾಡ್ತೀವಿ ಅಂತ ಹೇಳಿ ಒಣಗಿಸ್ಲಿಕ್ಕೆ. ಬಟ್ ನಿಮಗೆ ಮಾಡೋ ಅಭ್ಯಾಸ ಇದ್ದರೆ ಮಾಡಿದ್ರು ಕೂದಲೆಲ್ಲ ಬಿಚ್ಕೊಬೇಡಿ, ಒಂದು ಕ್ಲಿಪ್ ಹಾಕ್ಕೊಂಡು ಇರಿ ಮನೆಯಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಮಾವಾಸ್ಯೆ ದಿನ ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೂ ಕೂಡ ಮಲಗೋದು ಶುದ್ಧ ತಪ್ಪು, ತುಂಬ ತಪ್ಪದು. ಸೂರ್ಯನ ದೇವರು ಅಂತೇಳಿ ನಾವು ಪೂಜೆ ಮಾಡ್ತೀವಿ. ಆ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಸೂರ್ಯ ಇರ್ತಾನೆ. ಓಕೆ, ಸೂರ್ಯನ ಅಷ್ಟು ನಾವು ಪ್ರಾಮುಖ್ಯತೆ ಕೊಟ್ಟು ನಾವು ಪೂಜಿಸುವಾಗ ಸೂರ್ಯ ಹುಟ್ಟಿದ ಮೇಲೂ, ಅವ್ನು ಬಂದ ಮೇಲೂ ನಾವು ಕಾಲು ತೋರಿಸ್ಕೊಂಡು ಇನ್ನ ಮಲಗಿರೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಅದೊಂದು ಉದ್ದೇಶಕ್ಕೆ ನಾವು ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೂ ಮಲಗಬಾರ್ದು. ಪ್ರತಿದಿನ ಅದೇನ ಪಾಲಿಸಿದ್ರೆ ಇನ್ನೂ ಒಳ್ಳೇದು. ಆದರೆ ಅಟ್ಲೀಸ್ಟ್ ಅಮಾವಾಸ್ಯೆ ದಿನನಾದರೂ ಸೂರ್ಯ ಹುಟ್ಟಕ್ಕೆ ಮುಂಚೆನೇ ನಾವು ಎದ್ದೇಳಬೇಕು. ಅಮಾವಾಸ್ಯೆ ಅಂದ ತಕ್ಷಣ ಕತ್ಲು ಅಂತ ಒಂದು ಆದರೆ ಎಲ್ಲದಕ್ಕೂ, ಎಲ್ಲ ವಿಷಯಕ್ಕೂ, ಎಲ್ಲ ಒಂದು ವಸ್ತುಗೂ ಅಥವಾ ಒಂದು ತರ್ಕ ಅಂತ ಹೋದರೆ ಎರಡು ಪರ್ಸೆಪ್ಷನ್ಸ್ ಇರುತ್ತೆ. ಅಮಾವಾಸ್ಯೆನ ಕತ್ಲು ಅಂತ ಕನ್ಸಿಡರ್ ಮಾಡ್ತೀವಿ ಸ್ವಲ್ಪ ಜನ. ನಾನು ಅದನ್ನ ಬೆಳಕು ಶುರುವಾಗೋ ಮೊದಲನೇ ದಿನ ಅಂತ ಕನ್ಸಿಡರ್ ಮಾಡ್ತೀನಿ. ಅಂದರೆ ಒಂದು ಚಿಗುರು ಚಂದ್ರ ಹುಟ್ಟೋ ಅಂತ ದಿನ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಸೊ ಅಲ್ಲಿ ಪಾಸಿಟಿವಿಟಿ ಇದೆ, ಅಲ್ಲಿ ಒಂದು ಹೋಪ್ ಅಂತ ಇದೆ ನಮಗೆ. ಸೊ ಈ ರೀತಿ ನಾವು ಎಲ್ಲದರಲ್ಲೂ ಒಂದು ಒಳ್ಳೆಯದನ್ನು ಹುಡುಕ್ತಾ ಹೋದ್ರೆ ನಿಜವಾಗ್ಲೂ ಬದುಕು ಸೊಗಸಾಗಿರುತ್ತೆ. ಸೊ ಈ vlog ನ ನೋಡ್ತಾ ಹೋಗಿ, ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ತೀನಿ ನಾನು. ಹಾಗೆ ತುಂಬ ಜನದ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಇದೆ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಇವತ್ತಿನ vlog ಲ್ಲಿ. ಹಳೆಯ ವಿಡಿಯೋ, ಬಟ್ ಏನೆಲ್ಲ ಟಿಪ್ಸ್ ಕೊಡಬೇಕು ಅದನ್ನು ತೋರಿಸ್ಕೊಂಡು ನಾನು ನಿಮಗೆ ಟಿಪ್ಸ್ ಕೊಡ್ತೀನಿ. ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ಸೊ ಕಂಪ್ಲೀಟಾಗಿ ನೋಡಿ. Because ಅಮಾವಾಸ್ಯೆ ಹತ್ರ ಸೋಮವಾರನೇ ಇರೋದ್ರಿಂದ, ಸೋಮವಾರ ಬೆಳಗ್ಗೆ ಅಮಾವಾಸ್ಯೆ, ನಮ್ಮಮ್ಮ ಯಾವಾಗಲೂ ಹೇಳೋದು ಅಮಾವಾಸ್ಯೆನ ಹುಟ್ಟುತ್ತಾ ಪೂಜೆ ಮಾಡಬೇಕು, ಹುಣ್ಣಿಮೆನ ಮುಳುಗ್ತಾ ಪೂಜೆ ಮಾಡಬೇಕು ಅಂತ. ನಂಗೆ ಅದು ಗೊತ್ತಿಲ್ಲ, ಆದರೆ ಎಲ್ಲ ಪೂಜೆನೂ ಬೆಳಗಿನ ಜಾವನೇ ನಮ್ಮ ಮನೇಲಿ ನಾವು ಮಾಡ್ಕೊಂಡು ಬಂದಿರೋದು. ಅಮಾವಾಸ್ಯೆನೂ ಕೂಡ ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ ಮುಂಚೆನೇ ನಾವು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ದಿನ ಮನೆನೆಲ್ಲ ಸ್ವಚ್ಛಗೊಳಿಸ್ರಿ, ತುಳಸಿ ಗಿಡನ ತೊಳೆದು ಅಲ್ಲಿ ಕಟ್ಟೆ ಹತ್ರ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡಿ. ತುಂಬ ವಿಚಾರಗಳನ್ನ ಕೇಳ್ತಾ ಇರ್ತೀರಾ, ಆಲ್ಮೋಸ್ಟ್ ಇವತ್ತು ಕವರ್ ಮಾಡಿ ನಿಮಗೆ ಆನ್ಸರ್ಸ್ ಕೊಡ್ತೀನಿ. ಅಮಾವಾಸ್ಯೆ ದಿನ ಕೆಟ್ಟ ಕೆಟ್ಟದಾಗಿ ಬೈಯೋದು, ಮನೇಲಿ ಕೋಪ ಮಾಡ್ಕೊಳ್ಳೋದು, ಜಗಳ ಮಾಡೋದು ಅದೆಲ್ಲ ಮಾಡಬಾರ್ದು. ಯಾವತ್ತೂ ಮಾಡಬಾರ್ದು. ನಾನು ಹೇಳೋ ವಿಚಾರಗಳನ್ನು ಯಾವತ್ತೂ ಮಾಡಬಾರ್ದು. ಆದರೆ ಅನಿವಾರ್ಯ ನಾವು ಹೇರ್ ಕಟ್ ಮಾಡಿಸ್ಬೇಕು, ಅನಿವಾರ್ಯ ನೇಲ್ ಕಟ್ ಮಾಡಬೇಕು, ಇದೆಲ್ಲ ನಡೆಯುತ್ತೆ. ಇದ್ದಿದ್ರಲ್ಲೂ ಶುಕ್ರವಾರ ಅಮಾವಾಸ್ಯೆಗಳನ್ನ ನೋಡಿಕೊಂಡು ಮಾಡದೆ ನೀವು ಇದನ್ನ ನಡ್ಸ್ಕೊಂಡು ಹೋಗಿ. ಹಾಗೆ ಅಮಾವಾಸ್ಯೆ ದಿನ ಕೆಲವರು ಯಾರಿಗೂ ದುಡ್ಡು ಕೊಡಲ್ಲ, ಅದನ್ನು ಪಾಲಿಸ್ಕೊಂಡ್ ಬಂದಿರ್ತಾರೆ. ಹಾಗೆ ಅಮಾವಾಸ್ಯೆ ದಿನ ಕಳಸನ ಖಾಲಿ ಮಾಡಬೇಡಿ, ಅವತ್ತು ತೆಗೆದು ಚೆಲ್ಲೋದು, ತೊಳೆಯೋದು, ಅವತ್ತು ಎಲ್ಲ ಇದು ಮಾಡೋದು ಮಾಡಬೇಡಿ. ಸೊ ಇನ್ನು ಕೆಲವೊಂದು ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ, ಬನ್ನಿ vlog ನ ನೋಡೋಣ. ಸೊ ಬನ್ನಿ, ಅಮಾವಾಸ್ಯೆ ಪೂಜೆ ಬಗ್ಗೆ ಒಂದಷ್ಟು ಮಾಹಿತಿನ ನಾವಿವತ್ತು ತಿಳ್ಕೊಳ್ಳೋಣ. ಅಮಾವಾಸ್ಯೆ ಹಿಂದಿನ ದಿನ ಎಲ್ಲ ಪೂಜೆಯ ಸಾಮಗ್ರಿಗಳನ್ನು ಚೆನ್ನಾಗಿ ತೊಳೆದು ಪಳಪಳ ಅನ್ನೋ ಥರ ಇರಬೇಕು. ಆಗಲೇ ನಿಮಗೆ ಪೂಜೆ ಮಾಡಿದಾಗ ನೋಡ್ಲಿಕ್ಕೆ ಒಂದು ಖುಷಿ, ಸಮಾಧಾನ ಇರುತ್ತೆ. ಎಲ್ಲದನ್ನು ಬೆಳ್ಳಿ ಸಾಮಾನು ತೊಳಿಲಿಕ್ಕೆ ನಾನು ಪೀತಾಂಬರಿಯ ಸಿಲ್ವರ್ ಲಿಕ್ವಿಡ್ ಸಿಗುತ್ತೆ ಒಂದು, ಹೆಸರು ಮರ್ತೋಯ್ತು ನನಗೆ, ಅದನ್ನು ನಾನು ಬಳಸ್ತೀನಿ. ಹಾಗೆ ಹಿತ್ತಾಳೆ ಹಾಗೆ ತಾಮ್ರ ತೊಳೆಯೋಕ್ಕೆ ಪೀತಾಂಬರಿ ಬಳಸ್ತೀನಿ. ತುಂಬ ಸುಲಭ. ನೀವು ಅದನ್ನು ಪೀತಾಂಬರಿ ಸಿಲ್ವರ್ ಲಿಕ್ವಿಡಲ್ಲಿ ಒರೆಸಿದ ತಕ್ಷಣ ಇಮಿಡಿಯೇಟ್ಲಿ ಒಂದು ಸೋಪ್ ವಾಟ್ರಲ್ಲಿ ನೀವು ಅದನ್ನು ಹಾಕ್ಬಿಡಬೇಕು. ಎಲ್ಲ ಒರೆಸೋದಾದ ನಂತರ ತೊಳಿಬೇಕು. ಆಗ ಕ್ಲೀನಾಗಿ ಇರುತ್ತೆ. ಅದರ ನಂತರ ಒರೆಸಿ ಇಟ್ಕೊಂಡ್ರೆ ಸುಮಾರು ದಿನ ನಿಮಗೆ ದೇವ್ರ ಸಾಮಾನು ಪಳಪಳ ಅಂತ ಇರುತ್ತೆ. ನಾನು ವಾರಕ್ಕೆ ಒಂದು ಸಲ ತೊಳಿತೀನಿ. ಕೆಲವರು 15 ದಿನ ಅಥವಾ ತಿಂಗಳಿಗೆ ಒಂದು ಸಲ ತೊಳಿತಾರೆ. ನಾನು ಕೆಲವೊಂದು ಸಲ ವಾರಕ್ಕೊಂದು ಸಲ ಮಿಸ್ ಆದರೂ ನೀರಲ್ಲಿ ಅದ್ದಿ ಪ್ರತಿದಿನ ಪೂಜೆ ಮಾಡ್ತೀನಲ್ಲ, ಅಷ್ಟಂತೂ ನಾನು ಫಾಲೋ ಮಾಡ್ತೀನಿ. ಸೊ ಬನ್ನಿ, ಕೆಲವರು ಡೌಟ್ಸ್ಗಳನ್ನ ಕೇಳಿದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಇಲ್ಲಿ ಎಲೆ, ಅಡಿಕೆ, ಬಾಳೆಹಣ್ಣನ್ನ ಇಟ್ಟಿರೋದು ಕಾಣಿಸ್ತಾ ಇದೆ. ಫಲತಾಂಬೂಲ ಅದನ್ನು ಇಟ್ಬಿಟ್ಟು ಆ ಎಲೆ, ಅಡಿಕೆ, ಹಣ್ಣು ಹಾಗೆ ಒಂದು ನಾಣ್ಯ ಇದನ್ನು ದೇವ್ರ ಮುಂದೆ ಇಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂದರೆ ಏನು ಅಂತ ಯಾರೋ ಕೇಳ್ತಾಯಿದ್ರು. ನೋಡಿ, ಮನಸ್ಸಲ್ಲಿ ಎಷ್ಟೋ ಬೇಡಿಕೆಗಳಿರುತ್ತೆ ನಮಗೆ, ಏನು ಕೇಳ್ಕೊಳ್ಳದೆ ಸುಮ್ಮನೆ ಪೂಜೆ ಮಾಡಿದಾಗ ಅದರ ಫಲ ನಿಮಗೆ ಸಿಕ್ಕಲ್ಲ. ನೀವು ಏನಾದರೂ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು, ಅಂದರೆ ಬೇಡ್ಕೊಂಡು ನೀವು ಪೂಜೆನ ಮಾಡೋದು ಒಳ್ಳೆಯದು. ಈ ಫಲತಾಂಬೂಲನ ದೇವ್ರ ಮುಂದೆ ಇಟ್ಟು ನಾವು ಸಂಕಲ್ಪ ಮಾಡಿಕೊಂಡ್ರೇ ಒಳ್ಳೆಯದು. ಹಾಗೆ ತುಪ್ಪದ ದೀಪನ ಹಚ್ತೀನಿ ನಾನು ಶುಕ್ರವಾರದೊತ್ತು. ಹಾಗೆ ಕಾಮಾಕ್ಷಿ ದೀಪ ಕೂಡ ಹಚ್ತೀನಿ. ಅಂದರೆ ಇಲ್ಲಿ ನೋಡ್ತಾ ಇದ್ರಲ್ಲ ಬೆಳ್ಳಿ ದೀಪ, ಕಾಮಾಕ್ಷಿ ದೀಪ, ಅದನ್ನು ಕೂಡ ಹಚ್ತೀನಿ. ತುಪ್ಪದ ಆರತಿ ಮಾಡ್ತೀನಿ. ಹಾಗೆ ಕೆಲವೊಮ್ಮೆ ತುಂಬ ಚೆನ್ನಾಗಿ ಪೂಜೆ ಆಗ್ತಾ ಇದೆ ಅಂತ ಅನಿಸಿದಾಗ ಕೆಂಪಾರತಿ ಕೂಡ ಮಾಡಿರ್ತೀನಿ. ಕೆಂಪಾರತಿ ಮಾಡೋದು ದೇವರಿಗೆ ಯಾವುದೇ ಕಣ್ಣು ತಾಗಬಾರ್ದು, ದೃಷ್ಟಿ ಆಗಬಾರ್ದು ಅಂತ ಅಲ್ವಾ, ಅದಕ್ಕೋಸ್ಕರ ಕೆಲವೊಮ್ಮೆ ಕೆಂಪಾರತಿ ಕೂಡ ನಾನು ಮಾಡಿರ್ತೀನಿ. ಈಗ ಶುಕ್ರವಾರದ ಪೂಜೆ, ಹೊಸ್ತಿಲಿಗೆ ದೀಪ ಯಾಕೆ ಹಚ್ತೀರಾ ಅಂತ ಕೆಲವರು ಕೇಳ್ತಾರೆ. ಕತ್ಲು ದಿನ, ಅಮಾವಾಸ್ಯೆ ದಿನ ನಾವು ದೀಪ ಹಚ್ಚಿದಾಗ ಮನೇಲಿ ಎಲ್ಲ ಕಡೆ ಬೆಳಕಿದೆ ಅನ್ನೋ ಒಂದು ಭಾವನೆ ನಮ್ಮ ಮನಸ್ಸಲ್ಲಿ ಮೂಡುತ್ತೆ. ಅದರಿಂದ ಎಷ್ಟೋ ಪಾಸಿಟಿವ್ ಎನರ್ಜಿ ನಮ್ಮ ಮನಸ್ಸಲ್ಲೇ ಮೊದಲಿಗೆ ಬರುತ್ತೆ. ಹಾಗೆ ಹೊಸ್ತಿಲಿಗೆ ನಾವು ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಅದನ್ನು ಇಟ್ಟಾಗ ಮನೆ ಒಳಗಡೆ ಬರುವಂಥ ನೆಗೆಟಿವ್ ಎನರ್ಜೀಸ್ನ ಅದು ತಡೆಯುತ್ತೆ. ಆ ನಿಂಬೆಹಣ್ಣು ಇದೆಲ್ಲ ಒಂದು ನಂಬಿಕೆ ಆಯಿತಾ, ನಮ್ಮ ಪೂರ್ವಜರು ನಮ್ಮ ಹಿರಿಯರು ನಡ್ಸ್ಕೊಂಡು ಬಂದಂಥ ಒಂದು ನಂಬಿಕೆ ಇದು. ಹಬ್ಬದ ಆಚರಣೆಗಳು ಅಥವಾ ವ್ರತಾಚರಣೆಗಳು ಏನೇ ಇರ್ಬೋದು, ಎಲ್ಲದೂ ನಮ್ಮ ಹಿರಿಯರು ಆಚರಿಸ್ಕೊಂಬಂದಿರೋದನ್ನು ನಾವು ಪಾಲಿಸ್ತಾ ಇದ್ದೀವಿ. ಹಾಗೆ ಒಂದು ತೆಂಗಿನಕಾಯನ್ನು ಜುಟ್ಟಲ್ಲಿ ಮೂರು ಕಣ್ಣು ಕಾಣಿಸದೇ ಇರೋ ಹಾಗೆ ಆಗಬಾರ್ದು, ಅಲ್ಲ ಕಾಣಿಸ್ಬಾರ್ದು, ಕಾಣಿಸ್ದೇ ಪೂರ್ತಿ ಜುಟ್ಟಿರ್ಬೇಕು. ಅದನ್ನು ಹೊಸ್ತಿಲ್ಗೆ ನಿವಾಳಿಸಿ, ಅಂದರೆ 3 ಸಲ ಹಿಂಗೆ ತಿರುಗಿಸಿ ಅದನ್ನು ಕಾಯಿ ಒಡೆದ್ಬಿಟ್ಟು ಹೊಸ್ತಿಲು ಆ ಕಡೆ ಎಡಭಾಗಕ್ಕೆ ಬಲಭಾಗಕ್ಕೆ ಅದನ್ನು ಇಡಬೇಕು. ಕಾಯಿ ಒಡೆದ ಕಾಯನ್ನು ಏನು ಮಾಡಬೇಕು, ಇದು ಕೆಲವರು ಪ್ರಶ್ನೆ. ಆ ರೀತಿ ಹೊಡೆದಂಥ ಕಾಯನ್ನು ನೀವು ಹಸುವಿಗೆ ಅಂದರೆ ಆಕಳಿಗೆ ನೀವು ಅದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆ ಹತ್ರ ಯಾವ್ದಾದ್ರು ಆಕಳಿದ್ರೆ ಆಕಳಿಗೆ ಕೊಟ್ಬಿಡಿ, ಅದರಿಂದ ನಿಜವಾಗ್ಲೂ ತುಂಬ ಒಳ್ಳೆಯದು. ಹಾಗೆ ನಿಂಬೆ ಹಣ್ಣನ್ನು ಏನು ಮಾಡಬೇಕು, ನಿಂಬೆ ಹಣ್ಣನ್ನು ನೀವು ತಿರುಗಿ ದಿವಸ ಅದನ್ನು ತೆಗೆದು ಯಾವುದಾದ್ರೂ ಗಿಡಕ್ಕೆ, ಗಿಡ ಮರ ಯಾವುದೇ ಇರಲಿ ನಿಮ್ಮ ಮನೆ ಹತ್ರ, ಅದಕ್ಕೆ ಹಾಕಿಬಿಡಿ. ಕಸ ಎಲ್ಲ ಗುಡಿಸ್ತಿರಲ್ಲ, ಆವಾಗ ಅದು ನಿಂಬೆಹಣ್ಣನ್ನು ತೆಗೆದು ಆ ಗಿಡಕ್ಕೆ ಹಾಕಿಬಿಡಿ. ಕಾಲಲ್ಲಿ ತುಳಿಯೋದಾಗಲಿ ಡಸ್ಟ್ಬಿನ್ನಿಗೆ ಹಾಕೋದಾಗಲಿ ಮಾಡೋದಕ್ಕಿಂತ ಒಂದು ಗಿಡದ ಹತ್ರ ಹಾಕಿ. ಹಾಗೆ ಪ್ರತಿನಿತ್ಯ ಪೂಜೆ ಮಾಡ್ತೀರಾ, ಪ್ರತಿನಿತ್ಯ ಮಾಡಿದ ಪೂಜೆಯ ಹೂಗಳನ್ನು ತೆಗೆದು ನೀವು ಗಿಡ ಅಥವಾ ಮರ ಎಲ್ಲಾದರೂ ಒಂದು ಕಡೆ ಅದನ್ನು ಹಾಕ್ತಾ ಬನ್ನಿ. ಇಲ್ಲ ಕೆಲವರು ಅದನ್ನು ಹಾಗೆ ಸ್ಟೋರ್ ಮಾಡಿ ಒಂದು ತಿಂಗಳಿಗೆ ಒಂದು ಸಲ ತೊಗೊಂಡು ಹೋಗಿ ಹರಿಯೋ ನೀರಿಗೆ ಹಾಕ್ತಾರೆ, ಹಾಗೂ ಮಾಡ್ಬೋದು. ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಮನೆಯಲ್ಲಿ ನೀವು ಕಾಂಪೋಸ್ಟ್ ತಯಾರಿಸ್ಬೋದು. ದೇವರ ಹೂಗಳನ್ನು, ಹಣ್ಣಿನ ಸಿಪ್ಪೆಗಳನ್ನೆಲ್ಲ ಸೇರಿಸಿ ನೀವು ರಸಗೊಬ್ಬರನ ಮಾಡಿಕೊಂಡು ನಿಮ್ಮ ಹಿತ್ತಲಲ್ಲಿರೋ ಗಿಡಗಳಿಗೆ ಕೂಡ ನಾವು ಹಾಕ್ಬೋದು. ಸೊ ಇಷ್ಟೆಲ್ಲ ವಿಚಾರಗಳನ್ನು ನಾವು ತಿಳ್ಕೊಂಡು ಮಾಡಬೇಕು. ಹಾಗೆ ಇಲ್ಲಿ ಕೇಸರಿ ಬಾತ್ ಮಾಡಿದ್ದೀನಿ ನಾನು, ಸಜ್ಜಕ ಅಂತ ಹೇಳ್ತೀವಿ ನಾವು, ಸಜ್ಜಕ ಮಾಡಿದ್ದೀನಿ ನಾನು ದೇವರ ನೈವೇದ್ಯಕ್ಕೆ ಅಮಾವಾಸ್ಯೆ ಪೂಜೆ ಅಂದು. ಹಾಗೆ ಈಶಾನ್ಯ ಭಾಗದಲ್ಲಿ ಒಂದು ಬಿಂದಿಗೆಯಲ್ಲಿ ನೀರನ್ನು ತುಂಬಿಟ್ಟು ಪೂಜೆ ಮಾಡ್ತೀನಿ. ತುಂಬ ಪೇಷನ್ಸ್ ಬೇಕು, ಇಂಟ್ರೆಸ್ಟ್ ಬೇಕು, ಹಾಗೆ ಮನಸ್ಸಲ್ಲಿ ಒಂದು ನಂಬಿಕೆ ಇರಬೇಕು. ಅದೆಲ್ಲ ಇದ್ದಾಗಲೇ ನಾವೇನಾದರೂ ಪೂಜೆ ಮಾಡಲಿಕ್ಕೆ ಸಾಧ್ಯ. ಅಮಾವಾಸ್ಯೆ ದಿನ ಬೇಗ ಎದ್ದು ಸೂರ್ಯ ಹುಟ್ಟೋಕ್ಕೆ ಮುಂಚೆನೇ ನೀವು ಪೂಜೆ ಮಾಡಿ ಮುಗಿಸಿದ್ರೆ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಇದನ್ನು ಮಾಡಿ ನೋಡಿ, ಒಂದೇ ಅಮಾವಾಸ್ಯೆ ಮಾಡಿ ಆ ನಂತರ ನೀವೇ ನನಗೆ ತಿಳಿಸ್ತೀರಾ ನಿಮ್ಮಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಆಗಿರೋ ಬದಲಾವಣೆಗಳ ಬಗ್ಗೆ.
ತುಂಬ ಉತ್ಪ್ರೇಕ್ಷೆ ಅಂತಲೂ ನಿಮಗೆ ಅನಿಸ್ಬೋದು. ಮನೆಯಲ್ಲಿ ಪೂಜೆನ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಯಾಕೆ ನಾನು ಒತ್ತಾಯಿಸ್ತಾ ಇರ್ತೀನಿ ಅಂದರೆ, ಎಷ್ಟೋ ಮನೆಗಳಲ್ಲಿ ಸಂಜೆ 3 ಗಂಟೆ 4 ಗಂಟೆ ಮೇಲೆ ದೇವರ ಪೂಜೆ ಮಾಡೋದನ್ನು ನೋಡ್ತೀವಿ. ಎಲ್ಲ ಕೆಲಸ ಮುಗಿಬೇಕು ಅಂತ ಹೇಳ್ತೀರ. ಹಾಗೆ ದೇವರ ನಾವು ಹೊಟ್ಟೆಗೆ ತಿಂಡಿ, ಊಟ, ನೀರು, ಕಾಫಿ, ಟೀ ಅಂತ ತಗೊಳ್ತೀವಿ. ಅದೇ ರೀತಿ ದೇವ್ರ ಪೂಜೆನೂ ಒಂದು ನಮ್ಮ ಆದ್ಯ ಕರ್ತವ್ಯ ಅಥವಾ ಮುಖ್ಯವಾದ ಕೆಲಸ ಅಂತ ಅಂದ್ಕೊಂಡಾಗ ಅದಕ್ಕೆ ಮೊದಲ ಪ್ರಾಮುಖ್ಯತೆ ಸಿಗುತ್ತೆ. ಎದ್ದ ತಕ್ಷಣ ಮನೆ ಕೆಲಸ ಫಸ್ಟ್ ಮಾಡಿ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಮನೆ ಕೆಲಸ ಅಂದರೆ clean ಆದ ತಕ್ಷಣ ಸ್ನಾನ ಮುಗಿಸಿ ಪೂಜೆ ಮುಗಿಸ್ಬಿಟ್ರೆ ಅಲ್ಲಿಗೆ ಅರ್ಧ ಕೆಲಸ ಮುಗಿದಾಗೆ. ಇದನ್ನು ಮಾಡಿಕೊಂಡು ಆನಂತರ ನೀವು ಏನಾದರೂ ತಿನ್ನೋದು, ಕುಡಿಯೋದು, ಮಲಗೋದು ಎಲ್ಲ ಮಾಡಿದರೂ ಓಕೆ. ಆದರೆ ಅಮಾವಾಸ್ಯೆ ದಿನ ಮಲಗಬಾರ್ದು ಅಂತ ಹೇಳ್ತಾರೆ. ತಲೆಗೆ ಕೂದಲು ಬಿಚ್ಕೊಂಡು ಓಡಾಡೋದು ಇದೆಲ್ಲ ಮಾಡಬಾರ್ದು. ಹಾಗೆ ಅಮಾವಾಸ್ಯೆ ದಿನ ಭಿಕ್ಷುಕ್ಕೆ ಬಂದರೆ ಅವರಿಗೆ ಏನೂ ಕೊಡದೆ ಕಳಿಸೋದು, ನಿಷ್ಠುರವಾಗಿ ನಡ್ಕೊಳ್ಳೋದು, ಮನೇಲಿ ಗಲಾಟೆಗಳು ಮಾಡೋದು, ಕೂಗೋದು, ಕೋಪ ಮಾಡೋದು, ಇದು ಯಾವುದನ್ನು ಮಾಡಬಾರ್ದು. ಈ ಪ್ರತಿದಿನವೂ ಮಾಡಬಾರ್ದು. ಆ್ಯಕ್ಚುಲಿ ಒಳ್ಳೆ ಒಳ್ಳೆ ಮಾತುಗಳನ್ನೇ ಮಾತಾಡ್ತಾ ಹೋದಷ್ಟು ಮನೆಯಲ್ಲಿ ಎನರ್ಜೀಸ್ ಚೆನ್ನಾಗಿರುತ್ತೆ, ಪಾಸಿಟಿವ್ ಎನರ್ಜೀಸು. ಅಮಾವಾಸ್ಯೆ ಅಂತಂದರೆ ಕತ್ತಲನ್ನ ಕಳೆದು ಬೆಳಕಿನ ಆಶಾಕಿರಣ ಮೂಡುವಂಥ ಒಂದು ದಿನ ನನ್ನ ಪಾಲಿಗೆ. ಸೊ ಅಮಾವಾಸ್ಯೆನ ತುಂಬ ಸಂಭ್ರಮದಿಂದ ಆಚರಿಸ್ತೀನಿ. ಓಕೆ, ಇದನ್ನು ಅಮ್ಮನ ಕೇಳಿದ್ರೆ ಅಮಾವಾಸ್ಯೆ ಅಂದರೆ ಅದು ಅಶುಭ ಇರುತ್ತೆ ದಿನ, ಹಂಗಾಗಿ ತುಂಬ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಮನೆಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೋತೀವಿ ಅಂತ ಅವ್ರು ಹೇಳ್ತಾರೆ. ನಾನು ಸಂಭ್ರಮದಿಂದ ಆಚರಿಸ್ತೀನಿ, ಒಂದು ಹಬ್ಬದ ರೀತಿಯಲ್ಲಿ ಅಮಾವಾಸ್ಯೆನ ಆಚರಿಸ್ತೀವಿ. ಇನ್ನು ಅಮ್ಮ ಆದರೂ ಬೀಸುಕಲ್ಲು, ಒಳಕಲ್ಲು, ಮನೇಲಿರೋ ಬೋರ್ವೆಲ್ಲು ಎಲ್ಲದನ್ನೂ ಪೂಜೆ ಮಾಡ್ತಾರೆ. ನಾನು ಕೂಡ ಬೋರ್ವೆಲ್ಲು, ಹಾಗೆ ನಮ್ಮ ವಾಟರ್ ಪ್ಲ್ಯಾಂಟಲ್ಲಿರುವಂಥ ಗಾಡಿಗಳು, ವಾಟರ್ ಪ್ಲ್ಯಾಂಟಲ್ಲಿರೋ ದೇವರು ಎಲ್ಲದನ್ನೂ ಪೂಜೆ ಮಾಡ್ತೀನಿ. ಅಮಾವಾಸ್ಯೆ ಅಂದರೆ ಎಲ್ಲದನ್ನೂ ಶುಭ್ರಗೊಳಿಸಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಒಂದೆರಡು ನಿಮಿಷ ಆ ದೇವ್ರ ಮುಂದೆ ಕಣ್ಮುಚ್ಚಿ ನಿಂತಾಗ ಆಗೋ ಸಮಾಧಾನ ನೀವು ಎಷ್ಟು ಕೋಟಿ ರೂಪಾಯಿ ಕೊಟ್ಟರೂ ಅದನ್ನು ಕೊಂಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಎಷ್ಟೋ ಜನರು ಮಾಡಿ ಇದನ್ನು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ, ನಂಗೆ ತುಂಬ ಒಳ್ಳೆಯದಾಗ್ತಾಯಿದೆ ಅಂತ. ನಿಜವಾಗ್ಲೂ ಅಮಾವಾಸ್ಯೆ ಪೂಜೆನ ಒಂದು ಡ್ಯೂಟಿ ಅಂದ್ಕೊಂಡು ಪ್ರತಿ ತಿಂಗಳು ಮರೀದೆ ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ ಮುಂಚೆ ತಿಂಗಳಿಗೆ ಒಂದು ದಿನ ಕಷ್ಟಪಟ್ಟರೆ ಏನಾಗಲ್ಲ, ಒಂದು ದಿನ ಕಷ್ಟಪಟ್ಟು ಮಾಡಿ ನೋಡಿ ಅದರ ಆ ಅನುಭವನ ನೀವು ಎಲ್ಲರ ಜೊತೆ ಹಂಚ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗತ್ತೆ ಇಷ್ಟು ದಿವಸ ಎಷ್ಟು ತಪ್ಪು ಮಾಡ್ತಾಯಿದ್ವಿ ಅಂತ ನಿಮಗೆ ಅನುಭವ ಆಗತ್ತೆ. ಇಲ್ಲಿ ತುಪ್ಪದ ದೀಪ ಹಚ್ಚಿದ್ದೀನಿ, ತುಪ್ಪದ ಆರತಿ ಕೂಡ ಮಾಡ್ತೀನಿ, ಕೆಂಪಾರತಿ. ಏನಂದರೆ ಸುಮಾರು ಜನ ಕೇಳೋದು 3 ದೀಪ ಆಯಿತು ಅಂತ. ಇಲ್ಲೂ 3 ದೀಪ ಆಯಿತು, ಕೆಳಗಡೆ 2 5 ಆಯಿತು, ಹೊಸ್ತಿಲಿಗೆ 2 7 ಆಯಿತು, ತುಳಸಿ ಕಟ್ಟೆ ಮುಂದೆ 8 ಆಯಿತು. ಸೊ ಸರಿಯ ಲೆಕ್ಕದಲ್ಲಿ ದೀಪನ ಹಚ್ಚಬೇಕು. 5 ದೀಪ ಇದ್ದರೆ ತಪ್ಪಿಲ್ಲ, 3 ದೀಪ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆದರೂ 2, 4, 6 ಈ ಥರ ಹಚ್ಚೋದು ಒಳ್ಳೆಯದು. ಇಲ್ಲಿ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಕಾಮಾಕ್ಷಿ ದೀಪನ ದೀಪ ಅಂತ ಕನ್ಸಿಡರ್ ಮಾಡೋದಲ್ಲ, ಅದನ್ನ ದೇವಿ ಅಂತ ಕನ್ಸಿಡರ್ ಮಾಡಿ. ಯಾರೋ ಕೇಳ್ತಾ ಇದ್ರು, ನಮ್ಮ ಮನೇಲಿ ಒಂದು ಕಾಮಾಕ್ಷಿ ದೀಪನ ಹಚ್ತೀವಿ ಪ್ರತಿನಿತ್ಯ ಸಾಕಾ ಅಂತ. ಕಾಮಾಕ್ಷಿ ದೀಪನ ಕಾಮಾಕ್ಷಿ ಅಂತಲೇ ನಾವು ಪೂಜೆ ಮಾಡುವಾಗ ಆ ಕಾಮಾಕ್ಷಿಗೆ 2 ದೀಪ ಹಚ್ಚಿಡೋದು ಒಳ್ಳೆಯದಲ್ವಾ? ಇದು ನನ್ನ ಅಭಿಪ್ರಾಯ. ಸೊ ಕಾಮಾಕ್ಷಿ ದೀಪ ಒಂದನ್ನು ಹಚ್ಚೋದ್ರ ಜೊತೆಗೆ 2 ದೀಪನ ಹಚ್ಚೋದನ್ನು ಮರಿಬೇಡಿ. ಅದು ಹಣತೆ ಆದರೂ ಸರಿ, ಏನಾದರೂ ಸರಿ. ಹಾಗಂತ 3 ದೀಪ ಆಯ್ತಲ್ಲ ಅಂದರೆ ತುಳಸಿ ಕಟ್ಟೆ ಮುಂದೆ ಒಂದು ಹಚ್ಚಿ 4 ಆಯಿತು. ಇಲ್ಲ ಬರೀ 2 ದೀಪ ಹಚ್ತೀರಾ ಹಚ್ಚಿ. ಕಾಮಾಕ್ಷಿ ದೀಪ ಒಂದನ್ನೇ ಹಚ್ಚಿ ಒಂದೇ ದೀಪ ಮಾಡೋದಕ್ಕಿಂತ 2 ದೀಪ ಹಚ್ಚೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ದೇವರಿಗೆ ಕೆಂಪಾರತಿ ಮಾಡುವಾಗ ನೀರಿಗೆ ಅರಿಶಿನ ಕುಂಕುಮ ಹಾಕ್ಕೊಂಡು ಕೆಂಪು ನೀರು ಮಾಡಿಕೊಂಡು ಅದರಲ್ಲಿ ತುಪ್ಪದ ಆರತಿನ ದೀಪನ ಇಟ್ಕೊಂಡು ನಾವು ಆರತಿ ಮಾಡಬೇಕಾಗತ್ತೆ. ಇದರಿಂದ ಕೆಟ್ಟ ದೃಷ್ಟಿ ಅಥವಾ ದೇವರಿಗೂ ಕೂಡ ದೃಷ್ಟಿ ಆಗುತ್ತೆ ಅಂತ ನಂಬಿಕೆ. ಆ ದೃಷ್ಟಿ ಆಗಬಾರ್ದು ಅಂತ ಅಂದ್ಕೊಂಡು ನಾವು ದೇವರಿಗೆ ಕೆಂಪಾರತಿನ ಮಾಡ್ತೀವಿ. ಕೆಂಪಾರತಿನ ಮಾಡಿ ಈ ದೀಪನ ಇಲ್ಲಿ ದೇವ್ರ ಮುಂದೆ ಇಟ್ಟು ಆ ನೀರನ್ನು ಗಿಡಕ್ಕೆ ಹಾಕ್ಬಿಡ್ಬೇಕು. ಯಾವುದಾದ್ರೂ ಒಂದು ಗಿಡಕ್ಕೆ, ಹೂವಿನ ಗಿಡಕ್ಕೆ ಹಾಕಿದ್ರೆ ಒಳ್ಳೆಯದು. ಹಾಗೆ ಮಕ್ಕಳಿಗೆ ಮಾಡುವಾಗ, ದೊಡ್ಡವ್ರಿಗೋ ಯಾರಿಗೋ ಆರತಿ ಮಾಡುವಾಗ ಸುಣ್ಣದ ನೀರು ಮಾಡ್ತೀವಿ. ಆದರೆ ದೇವ್ರಿಗೆ ಮಾಡುವಾಗ ಸುಣ್ಣದ ನೀರಲ್ಲಿ ಮಾಡಬಾರ್ದು, ಅರಿಶಿನ ಕುಂಕುಮದ ನೀರನ್ನೇ ಮಾಡಬೇಕು. ಮಾಡಿದ್ರೆ ಒಳ್ಳೆಯದು ಅನ್ನೋದೊಂದು ನಂಬಿಕೆ. ಎಲ್ಲ ನಂಬಿಕೆಗಳನ್ನು ನಾನು ಆಚರಿಸ್ಕೊಂಡ್ಬಂದಿದ್ದೀನಿ. ನೀವು ಕೂಡ ಆ ನಂಬಿಕೆನ ಉಳಿಸ್ಕೊಂಡು ಆಚರಿಸ್ಕೊಂಡು ಹೋಗಿ ಅದರ ಅನುಭವನ ಪಡೀರಿ, ಅದರಿಂದ ಆಗುವಂಥ ಲಾಭನ ಪಡೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ತುಂಬ ಕಷ್ಟದಲ್ಲಿರ್ತೀರ, ಏನೋ ಕಷ್ಟ ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ, ಮನೆಯಲ್ಲಿ ನೆಮ್ಮದಿ ಇರಲ್ಲ ಅಂತೆಲ್ಲ ಅನುಭವಿಸ್ತಾ ಇರ್ತೀರಲ್ಲ. ಅದಕ್ಕೆ ನಾ ಹೇಳೋದು, ಆದಷ್ಟು ಸ್ವಲ್ಪ ಶ್ರಮ ವಹಿಸಿ ಮೈ ಬಗ್ಗಿಸಿ ಒಂಚೂರು ನಾವು ದೇವರಿಗೆ ನಡ್ಕೊಂಡು, ಹಿರಿಯರು ಅಂತ ಹೇಳಿ ಶ್ರದ್ಧಾ ಭಕ್ತಿನ ನಡ್ಕೊಂಡು ಬಂದರೆ ಅದರ ಅನುಭವ ನಿಮಗಾಗತ್ತೆ. ಇಲ್ಲಿ ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮೀ ಪಾದ ಕಮಲನ ನಾನು ಬಿಡಿಸಿದ್ದೀನಿ. ಹಾಗೆ ತುಳಸಿ ಕಟ್ಟೆ ಮುಂದೆ ಒಂದು ದೀಪನ ಹಚ್ಚಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ಹಾಗೆ ಸುಮಾರು ಜನ ಪೂಜೆಯ ವ್ಲಾಗ್ಸ್ನ ವೆಯ್ಟ್ ಮಾಡ್ತಾ ಇರ್ತೀರ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲರ ಕಮೆಂಟ್ಸ್ ಓದುವಾಗ. Thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕೊಳ್ತೀನಿ. ನಿಮಗೆ ಈ ವ್ಲಾಗ್ಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much. Thank you for watching. Thank you.